ನಮ್ಮ ಆಶೀರ್ವಾದಕ್ಕೆ ಸಂಬಂಧವಾಗಿ ಮೂರು ಯೋಹನ್ನ ಎರಡನೇ ವಾಕ್ಯ ತೆಗೆಯಿರಿ. Third John verses two, third John verses two, verses two, ಎರಡು ಮೂರು ಯೋಹನ್ನ ಎರಡನೇ ವಾಕ್ಯ.
ಪ್ರಿಯನೇ, ನೀನು ಆತ್ಮ ವಿಷಯದಲ್ಲಿ ಅಭಿವೃದ್ಧಿ ಹೊಂದಿರುವ ಪ್ರಕಾರ ಎಲ್ಲ ವಿಷಯಗಳಲ್ಲಿಯೂ ಅಭಿವೃದ್ಧಿ ಹೊಂದಿ ಸುಕ್ಷೇಮವಾಗಿರಬೇಕೆಂದು ಪ್ರಾರ್ಥಿಸುತ್ತೇನೆ.
ಹಾ, ಹಲ್ಲೆಲೂಯಾ. ಪ್ರಾರ್ಥಿಸುವ. ಪ್ರೀತಿ ಸ್ವರೂಪನಾದ ಪರಲೋಕ ತಂದೆ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ನಿನ್ನ ಪಾದ ಪೀಠಕ್ಕೆ ನಾವು ಬಂದಿದ್ದೇವೆ. ಒಳ್ಳೆಯ ಸಮಯಕ್ಕಾಗಿ ನಿನ್ನನ್ನು ಸ್ತುತಿಸುತ್ತೇವೆ, ಕೊಂಡಾಡುತ್ತೇವೆ, ನಿನ್ನ ನಾಮವನ್ನು ಘನಪಡಿಸುತ್ತಾ ಇದ್ದೇವೆ. ರಾಜ, ತೆಗೆದಂತ ವಾಕ್ಯಕ್ಕಾಗಿ ಸ್ತೋತ್ರ. ಈ ವಾಕ್ಯದ ಮೂಲಕ ಮಾತನಾಡು, ಯೇಸುವಿನ ಹೆಸರಲ್ಲಿ ತಂದೆ, ಆಮೇನ್. ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಯೋಹನ್ನನು ಇಲ್ಲಿ ಒಂದು ಪತ್ರ ಬರೀತಾ ಇದ್ದಾನೆ. ಈ ಸಭೆಯ ಸಭಾಪಾಲಕನು ಗಾಯನಾಗಿರ್ತಾನೆ. ದೇವರ ಹೃದಯದ ಆಸೆಯನ್ನು ಇಲ್ಲಿ ಹೇಳಲ್ಪಟ್ಟಿದೆ. ಏನು ಹೇಳಲ್ಪಟ್ಟಿದೆ? ದೇವರ ಹೃದಯದ ಬಯಕೆ, ದೇವರ ಹೃದಯದ ಆಸೆ ಏನೆಂಬುದಾಗಿ, ನೀನು ಆತ್ಮ ವಿಷಯದಲ್ಲಿ ಅಭಿವೃದ್ಧಿ ಹೊಂದಿದ ಪ್ರಕಾರ ಎಲ್ಲಾ ವಿಷಯದಲ್ಲಿಯೂ ಅಭಿವೃದ್ಧಿ ಹೊಂದಿ
ಎಲ್ಲ ವಿಷಯಗಳಲ್ಲಿ ಅಭಿವೃದ್ಧಿ ಹೊಂದಿ ಸುಕ್ಷೇಮವಾಗಿರಬೇಕೆಂದು.
ಸುಕ್ಷೇಮವಾಗಿರಬೇಕು. ಅಂದ್ರೆ ದೇವರ ಬಯಕೆ, ದೇವರ ಚಿತ್ತ ಇದರಲ್ಲಿ ನಾವು ಕಾಣ್ತಾ ಇದ್ದೇವೆ. ನೀವು ಆತ್ಮಿಕವಾಗಿ ನಾವು ಬೆಳೀತಾ ಇದ್ದೇವೆ. ಆತ್ಮಿಕವಾಗಿ ಬೆಳೆಯುವುದು, ಆತ್ಮಿಕವಾಗಿ ಅಭಿವೃದ್ಧಿ ಆಗುವುದು ಅದು ಮೊದಲು ದೇವರ ಚಿತ್ತ ಅಲ್ಲ. ಯಾಕಂದ್ರೆ Matthew chapter six thirty three ಹೇಳ್ತದೆ, ಮೊದಲು ದೇವರ ರಾಜ್ಯಕ್ಕಾಗಿ ಆತನ ನೀತಿಗಾಗಿ ತವಕ ಪಡಿರಿ, ಉಳಿದುದೆಲ್ಲವೂ ನಿಮಗೆ ಸಿಗುವುದು ಎಂಬುದಾಗಿ ಅಲ್ಲಿ ಹೇಳಲ್ಪಟ್ಟಿದೆ. ಅದೇ ರೀತಿ ಆತ್ಮ ವಿಷಯದಲ್ಲಿ ಮಾತ್ರವಲ್ಲ, ದೇವರ ಚಿತ್ತ ಭೌತಿಕವಾದ ವಿಷಯದಲ್ಲಿಯೂ ಲ- ಅಥವಾ ಲೌಕಿಕವಾದ ವಿಷಯದಲ್ಲಿಯೂ ನಾವು ಏನಾಗಬೇಕಂತ ಅಭಿವೃದ್ಧಿ ಹೊಂದಬೇಕು, ಆಶೀರ್ವಾದ ಬೇಕು ಹೊಂದಬೇಕೆಂಬುದು ದೇವರ ಒಂದು ಚಿತ್ತ ಎಂಬುದಾಗಿ ನಾವಿಲ್ಲಿ ತಿಳಿದುಕೊಳ್ಳುತ್ತೇವೆ. ಹಲ್ಲೆಲೂಯಾ. ನಾವು ಆದಿಕಾಂಡ ಸಾರಿ ಆದಿಕಾಂಡ ಪುಸ್ ಅದಕ್ಕಿಂತ ಮುಂಚೆ ನ್ಯಾಯಸ್ಥಾಪಕರು ಆರನೇ ಅಧ್ಯಾಯ ಮೂರನೇ ಮೂರರಿಂದ ಆರನೇ ವಾಕ್ಯ ಓದಿಕೊಳ್ಳೋಣ. Book of Judges chapter six three to six verse.
ಇವರು ಬೀಜ ಬಿತ್ತಿದ ತರುವಾಯ
ಇವರು ಬೀಜ ಬಿತ್ತಿದ ತರುವಾಯ, ಯಾವಾಗ? ಈ ಈ ಪಾಯಿಂಟ್ ಅನ್ನು ನಾವು ನೋಟ್ ಮಾಡ್ಕೋಬೇಕು, ಈ ವಿಷಯವನ್ನು. ಯಾವಾಗ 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 ಬೀಜ ಬಿತ್ತಿದ ತರುವಾಯ ಆ ಮಿದ್ಯಾನ್ಯರು, ಅಮಾಲೇಕ್ಯರು, ಮೂಡಣ ದೇಶದವರು
ಬೀಜ ಬಿತ್ತಿದ ಬೀಜ ಬಿತ್ತಿದ ತರುವಾಯ ಬೀಜ ಬಿತ್ತಿದ ತರುವಾಯ ಮಿದ್ಯಾನ್ಯರು, ಅಮಾಲೇಕ್ಯರು, ಮೂಡಣ ದೇಶದವರು ಇವರಿಗೆ ವಿರುದ್ಧವಾಗಿ ದಂಡೆತ್ತಿ ಬಂದು
ಯಾರಿಗೆ ವಿರೋಧವಾಗಿ? ಇಸ್ರೇಲ್ ಜನರಿಗೆ ವಿರೋಧವಾಗಿ.
ಇಸ್ರಾಯೇಲರು
ಆ ಆ ಆ
ದಂಡೆತ್ತಿ ಬಂದು ಇಳುಕೊಂಡು ಗಾಜಾ ಪ್ರಾಂತದವರೆಗಿದ್ದ ಎಲ್ಲಾ ಭೂಮಿಯ ಹುಟ್ಟುವಳಿಯನ್ನು
ಯಾವುದನ್ನು ಯಾವುದನ್ನು ಗಾಜ ಹೌದು, ಯಾವುದನ್ನು?
ಭೂ ಭೂಮಿಯ ಹುಟ್ಟುವಳಿಯನ್ನು ಭೂಮಿಯ
ಭೂಮಿಯ ಹುಟ್ಟುವಳಿಯನ್ನು, ಅವರಿಗಿರುವಂತಹ ಸ್ವಾಸ್ಥ್ಯ, ಭೂಮಿಯ ಮೇಲೆ ಬೆಳೆಯುವಂತ ಪ್ರತಿಯೊಂದು ಭೂಮಿಯ ಹುಟ್ಟುವಳಿಯನ್ನು ಆ
ಹಾಳು ಮಾಡಿ ಬಿಟ್ಟದ್ದರಿಂದ ಹಾಳು ಮಾಡಿದ್ರು.
ಏನ್ ಮಾಡ್ತಾ ಇದ್ರು ಅವರು? ಇಸ್ರೇಲರ ಭೂಮಿಯ ಹುಟ್ಟುವಳಿಯನ್ನು ಬೀಜ ಬಿತ್ತಿದ ನಂತರ ಬಂದು ಹಾಳು ಮಾಡ್ತಾ ಇದ್ರು. ಆ
ಇವರಿಗೆ ದವಸ ಧಾನ್ಯವಾಗಲಿ,
ಇವರಿಗೆ ದವಸ ಧಾನ್ಯವಾಗಲಿ,
ಕುರಿ ದನ ಕತ್ತೆಗಳಾಗಲಿ
ಕುರಿ ದನ ಕತ್ತೆಗಳಾಗಲಿ ಉಳಿಯಲೇ ಇಲ್ಲ.
ಉಳಿಯಲೇ ಇಲ್ಲ. ಆ ಶತ್ರುಗಳು ತಮ್ಮ ಕುರಿ ದನ ಗುಡಾರಗಳ ಸಹಿತವಾಗಿ ಮಿಡತೆಗಳಂತೆ ಗುಂಪು ಗುಂಪಾಗಿ ಬಂದರು.
ಆ ಶತ್ರುಗಳು ಕುರಿದನ ಆ ಆ ಆ
ಅವರು ಅವರ ಒಂಟೆಗಳು ಅಸಂಖ್ಯ.
ಆ
ಆ ಗುಂಪೆಲ್ಲ ಬಂದು ದೇಶವನ್ನು ಹಾಳು ಮಾಡುತ್ತಿತ್ತು.
ಯಾವುದನ್ನು ಹಾಳು ಮಾಡ್ತಾ ಇದ್ದರು? ದೇಶವನ್ನು ಹಾಳು ಮಾಡ್ತಿದ್ರು. ಅವರ ಹುಟ್ಟುವಳಿಯನ್ನು ಹಾಳು ಮಾಡ್ತಾ ಇದ್ರು. ಅವರಿಗಿರುವಂತ ಒಳಿತನ್ನು ಅವರು ಹಾಳು ಮಾಡ್ತಾ ಇದ್ರು. ಅವ್ರು ತಿನ್ನಬೇಕಾದನ್ನು ಅವರು ಹಾಳು ಮಾಡ್ತಾ ಇದ್ರು. ಅವ್ರು ತಿನ್ಲಿಕ್ಕೆ ಸಿಗ್ತಾ ಇರ್ಲಿಲ್ಲ, ಅವ್ರಿಗೆ ಅನುಭವಿಸ್ಲಿಕ್ಕೆ ಅವರು ಆಗ್ತಾ ಇರ್ಲಿಲ್ಲ. ಎಷ್ಟಂಗೆ ಅರ್ಥ ಆಗ್ತಾ ಇದೆ? ಹಲ್ಲೆಲೂಯಾ. ಇವತ್ತು ನಮ್ಮ ಬೆಳೆ, ಭೂಮಿಯ ಬೆಳೆಯನ್ನು, ನಮ್ಮ ಕೈ ಕೆಲಸದ ಫಲವನ್ನು ಹಾಳು ಮಾಡುವಂತ ಶಕ್ತಿಗಳಿದೆ. ಹಲ್ಲೆಲೂಯಾ. ಯಾವುದು? ನಮಗಿರುವ ಒಳಿತನ್ನು ಹಾಳು ಮಾಡುವಂತ ಶಕ್ತಿಗಳಿದೆ, ನಾವು ಅಭಿವೃದ್ಧಿ ಆಗದ ಹಾಗೆ. ಹಲ್ಲೆಲೂಯಾ. ಕಳೆದ ಕೆಲವು ಅನೇಕ ಸಮಯಗಳಲ್ಲಿ ಕಾಣಿಕೆಗಳಲ್ಲಿ ಮಂತ್ರಗಳನ್ನು ಕಾಣಿಕೆ ಚೀಲದಲ್ಲಿ ಮಾಡಿಕೊಂಡು ಹಾಕುವವರಿದ್ರು. ನಿನ್ನೆ ದಿವಸ ಒಂದು ಸಿಕ್ಕಿದೆ, ಎರಡು ಸಿಕ್ಕಿದೆ ನಮಗೆ. ಯಾವುದರಲ್ಲಿ? ಕಾಣಿಕೆ ಚೀಲದಲ್ಲಿ. ಅಂಥವ್ರು ದೇವರಾತ್ಮನು ಹಿಡಿತಾನೆ. ಯಾಕೆ ಗೊತ್ತುಂಟು? ಅವ್ರು ಯಾರಿಗೆ ವಿರುದ್ಧವಾಗಿ ಮಂತ್ರ ಮಾಡೋದು, ಯಾರಿಗೆ ಯಾರನ್ನು ಬಂಧಿಸಲಿಕ್ಕೆ ನೋಡುವಂತ, ಯಾರನ್ನು ಯಾವುದನ್ನು ಬಂಧಿಸಲಿಕ್ಕೆ ನೋಡುದು ಗೊತ್ತುಂಟ? ಅವರಿಗೆ ಅದು ಅರ್ಥ ಆಗಲ್ಲ. ಓಕೆ, ನಂಬರ್ಸ್ ಟ್ವೆಂಟಿ ಟೂ ತೆಗೀರಿ. ಅರಣ್ಯಕಾಂಡ ಇಪ್ಪತ್ತ ಎರಡು ಆರನೇ ವಾಕ್ಯ, ಸಿಕ್ಸ್ ವರ್ಸ್ ಅಲ್ಲಿ ನಾವು ನೋಡ್ತೇವೆ. ಇಲ್ಲಿ ಬೆಯೋರನ ಮಗನಾದ ಬಿಳಾಮ, ಯಾರು? ಬಿಳಾಮ. ಬಿಳಾಮ ಏನಾಗಿದ್ದ? ಒಬ್ಬ ಪ್ರವಾದಿಯಾಗಿದ್ದ. ಅವನ ಆಶೀರ್ವಾದದಿಂದ ಆಶೀರ್ವಾದ ಬರ್ತಾ ಇತ್ತು, ಶಾಪದಿಂದ ಶಾಪ ಬರ್ತ. ಯಾರ ಮೇಲಾದರೂ ಅವನು ಶಾಪ ಉಚ್ಚರಿಸಿದರೆ ಹಾಗೇ ನಡೀತಾ ಇತ್ತು. ಯಾರ ಮೇಲೆ ಆಶೀರ್ವಾದ ಉಚ್ಚರಿಸಿದರೆ ಹಾಗೇ ನಡೀತಾ ಇತ್ತು. ಅಂದ್ರೆ ಶಪಿಸುವಂತ ಮಂತ್ರವಾದಿಗಳಿದ್ದಾರೆ. ಓದಿ.
ಆದುದರಿಂದ ನೀನು ದಯಮಾಡಿ ಬಂದು ನನಗೋಸ್ಕರ ಈ ನನಗೋಸ್ಕರ ಈ ಜನಕ್ಕೆ ಶಾಪ ಕೊಡಬೇಕು.
ಹಾ ಹ್ಮ್
ಆಗ ಅವರನ್ನು ಸೋಲಿಸಿ ಈ ದೇಶದಿಂದ ಹೊರಡಿಸಿ ಬಿಡುವುದಕ್ಕೆ ನನ್ನಿಂದಾದೀತು.
ಹ್ಮ್ ಹಾ
ನಿನ್ನ ಆಶೀರ್ವಾದದಿಂದ ಶುಭವು, ನಿನ್ನ ಶಾಪದಿಂದ ಅಶುಭವು ಉಂಟಾಗುತ್ತದೆ ಎಂಬುದು ನಾನು ಬಲ್ಲೆ ಎಂದು ಹೇಳಿಸಿದನು.
ಹ್ಮ್ ಹಲ್ಲೆಲೂಯಾ. ತರ್ಟಿ ಫೈವ್ ವರ್ಡ್ಸ್. ದೇವರೇನ್ ಹೇಳ್ತಾನೆ? ಹೋಗು. ಅದಕ್ಕಿಂತ ಮುಂಚೆ ಕೆಲವು ಘಟನೆ ನಡೀತಿ, ಸಮಯದ ಅಭಾವ ಇದೆ, ಯಾಕಂದ್ರೆ ಸೇವಕರಿಗಾಗಿ ಇದ್ದಾರೆ ಇಲ್ಲಿ, ನಾವು ಬೇಗನೆ ಮುಗಿಸಿ ನಾವು ಹೋಗ್ತೇನೆ. ತರ್ಟಿ ಫೈವ್ ವರ್ಡ್ಸ್ ಓದಿ, ಮೂವತ್ತೈದು ವಾಕ್ಯ. ದೇವರೇನ್ ಹೇಳ್ತಾನೆ?
ಯೆಹೋವನ
ಹೋಗು, ಆದ್ರೆ ನಾನು ಹೇಳಿದ್ದನ್ನು ಮಾತ್ರ ನೀನು ನುಡಿಯಬೇಕು. ಅದರ ಅರ್ಥ, ದೇವ ಜನರನ್ನು ಶಪಿಸುವುದು, ದೇವ ಜನರಿಗೆ ವಿರೋಧವಾಗಿ, ಸಭೆಗೆ ವಿರೋಧವಾಗಿ ಪ್ರಾರ್ಥಿಸುವುದು, ಸಭೆ ಸೇವಕರಿಗೆ ವಿರುದ್ಧ ಪ್ರಾರ್ಥಿಸುವುದು ಅಥವಾ ವಿಶ್ವಾಸಿಗಳಿಗೆ ವಿರುದ್ಧ ಪ್ರಾರ್ಥಿಸುವುದು, ಸೇವೆಗೆ ವಿರುದ್ಧವಾಗಿ ಕಾರ್ಯಗಳನ್ನು ಮಾಡುವುದು ಸಾಧಾರಣ ಕಾರ್ಯವಲ್ಲ. ಅವ್ರಿಗೆ ಗೊತ್ತಿಲ್ಲ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂತ. ಓದಿ ಮೂವತ್ತೈದು.
ಯೆಹೋವನ ದೂತನು ಅವನಿಗೆ, ಆ ಮನುಷ್ಯನ ಜೊತೆಯಲ್ಲಿ ಹೋಗು, ಆದರೆ ನಾನು ನಿನಗೆ ಹೇಳುವ ಮಾತುಗಳನ್ನೇ ಹೊರತು ಬೇರೆ ಯಾವುದನ್ನು ಹೇಳಬಾರದು ಎಂದು ಹೇಳಲಾಗಿ
ಹಾ ಹ್ಮ್ ಹ್ಮ್ ಬೇರೆ ಯಾವುದನ್ನು ಹೇಳಬಾರ್ದೆಂದು ಹೇಳಲಾಗಿ
ಬಿಳಾಮನು ಬಾಲಾಕನ ಪ್ರಧಾನರ ಜೊತೆಯಲ್ಲಿ ಹೊರಟನು.
ಹೊರಟನು. ಬಿಳಾಮ ಯಾರು? ಒಬ್ಬ ಪ್ರವಾದಿ. ಯಾಕಂದ್ರೆ ಆವಾಗಲೇ ಹೇಳಿದ ಹಾಗೆ ಮಂತ್ರಗಳನ್ನು ಉಚ್ಚರಿಸು ಶಪಿಸುವಂತಹ ಆ, ಮಂತ್ರವಾದಿಗಳಿದ್ದಾರೆ. ಓದಿ ಯೋಬ ಮೂರು ಎಂಟು ಓದಿ, Job three eight, Job three eight. ಬೇಗ ಬೇಗ ಓದ್ಬೇಕು, ನಂಗೆ ಸೇವಕರಿದ್ದಾರೆ, ಮುಂದೆ ಬಿಟ್ಟುಕೊಡ್ಬೇಕು.
ಘಟಸರ್ಪವನ್ನು ಎಬ್ಬಿಸುವುದರಲ್ಲಿಯೂ ದಿನಗಳನ್ನು ಶಪಿಸುವುದರಲ್ಲಿಯೂ ಜಾಣರಾದ ಮಾಂತ್ರಿಕರು ಅದಕ್ಕೆ ಶಾಪ ಕೊಡಲಿ.
ಹಾ ಹಾ ಯಾವುದನ್ನು ಶಪಿ ಘಟ ಸರ್ಪ ಯಾರು? ರೆವಲ್ಯೂಷನ್ ಟ್ವೆಲ್ ನೈನ್, ಪ್ರಕಟಣೆ ಹನ್ನೆರಡು ಮತ್ತೆ ಎಲ್ಲರಿಗೂ ಗೊತ್ತು, ಓದುದು ಬೇಡ. ಯಾರು ಘಟ ಸರ್ಪ? ಸೈತಾನ. ನಿಜವಾದ ಸೈತಾನನೇ ಘಟ ಸರ್ಪ. ಘಟ ಸರ್ಪವನ್ನು ಎಬ್ಬಿಸುವುದರಲ್ಲಿ, ಎಬ್ಬಿಸುವುದು ಯಾರಿಗೆ ವಿರೋಧ? ಯಾರಿಗೆ ವಿರುದ್ಧ ಮಂತ್ರಗಳನ್ನು ಮಾಡ್ತಾರೋ, ಯಾರಿಗೆ ವಿರುದ್ಧ ಕಾರ್ಯಗಳನ್ನು ಮಾಡ್ತಾರೋ ಅವರಿಗೆ ವಿರೋಧವಾಗಿ ಘಟ್ ಮಂತ್ರ ಮಂತ್ರಗಳನ್ನು ಮಾಡಿ ಎಬ್ಬಿಸುವುದು. ಘಟ ಸರ್ಪ ಎಬ್ಬಿಸುವುದರಲ್ಲಿ ಆ ಆ
ದಿನಗಳನ್ನು ಶಪಿಸುವುದರಲ್ಲಿಯೂ
ದಿನಗಳನ್ನು ಶಪಿಸುವುದರಲ್ಲಿ, ಅಂದ್ರೆ ದಿನಗಳನ್ನು ಶಪಿಸುವುದು, ಇಂಥ ದಿನ ಇಂಥ ಕೆಲವು ಉದಾಹರಣೆ ಹೇಳ್ತಾ ಇದ್ದೆ ನಾನು, ಸಮಯ ಇಲ್ಲ. ನೆಕ್ಸ್ಟ್ ನನ್ನ ವಾಕ್ಯ ಕೊಡುವಂತ ಸಂದರ್ಭದ ನೆಕ್ಸ್ಟ್ ಇನ್ನೊಂದು ಭಾನುವಾರದಲ್ಲಿ ನಾನು ನಿಮ್ಮೊಟ್ಟಿಗೆ ಮಾತಾಡ್ತೇನೆ. ಇಲ್ಲಿ ನಾವು ನೋಡ್ತೇವೆ, ದಿನಗಳನ್ನು ಶಪಿಸ್ತಾರೆ. ಈ ದಿನ ಈ ಸ್ಥಳ ಮನೆಯಲ್ಲಿ ಇಂಥದ್ದು ನಡೆಯಲಿ, ಈ ಕುಟುಂಬದಲ್ಲಿ ಇಂಥದ್ದು ನಡೆಯಲಿ, ಏನ್ ಮಾಡ್ತಾರೆ? ಇಂತನ ಇಂಥವನ ಜೀವಿತ ನಡಿ, ದಿನಗಳನ್ನು ಶಪಿಸುವಂಥದ್ದು. ಹಾ, ಮುಂದೆ
ಶಪಿಸುವುದರಲ್ಲಿ ಜಾಣರಾದ ಮಾಂತ್ರಿಕರು ಅದಕ್ಕೆ ಶಾಪ ಕೊಡಲಿ.
ಅದಕ್ಕೆ ಶಾಪ ಕೊಡಲಿ. ಹಲ್ಲೆಲೂಯಾ. ಅಂದ್ರೆ ದೇವ ಜನರಿಗೆ ಎದುರಾಗಿ ಮಾಟ ಮಂತ್ರ ಮಾಡುವುದು ಅಷ್ಟೊಂದು ಸುಲಭವಲ್ಲ. ಅದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಏಷಯ ಐವತ್ನಾಲ್ಕು ಹದಿನೇಳು ಹೇಳುತ್ತದೆ, ಐಸೆ ಫಿಫ್ಟಿ ಫೋರ್ ಸೆವೆಂಟಿ, ನಿನಗೆ ವಿರುದ್ಧವಾಗಿ ಕಲ್ಪಿಸಿದ ಯಾವುದು ಆಯುಧವು ಅದು ಜಯಿಸದು, ಫಲಿಸದು, ಅದು ಫಲಿಸದು. ಎಲ್ಲರಡಿ, ನನಗೂ ನನ್ನ ಕುಟುಂಬಕ್ಕೂ ನನ್ನ ಸಭೆಗೂ ಎದುರಾಗಿ ಕಲ್ಪಿಸಿದ ಮಾಟ ಮಂತ್ರ ಅದು ಫಲಿಸುವುದಿಲ್ಲ. ಪುನಃ ಹೇಳಿ, ನನಗೂ ನನ್ನ ಕುಟುಂಬಕ್ಕೂ ನನ್ನ ಸಭೆಗೂ ನನ್ನ ಸೇವೆಗೂ ವಿರುದ್ಧವಾಗಿ ಕಲ್ಪಿಸಿದ ಮಾಟ ಮಂತ್ರ ಶಕ್ತಿಯು ಫಲಿಸದು, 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 ಫಲಿಸದು. ಓಕೆ, ಅರಣ್ಯಕಾಂಡ Numbers twenty three nineteen to twenty four, ಬೇಗ ಬೇಗ ಓದಿ. ಅರಣ್ಯಕಾಂಡ ಇಪ್ಪತ್ಮೂರು ಹತ್ತೊಂಬತ್ತರ ಇಪ್ಪತ್ನಾಲ್ಕು, ಬೇಗ ಓದಿ.
ಈಗ ಶಪಿಸ್ಲಿಕ್ಕೆ ಬರ್ತಾ ಇದ್ದಾನೆ ಇವನು. ಯಾರನ್ನು ಶಪಿಸ್ಲಿಕ್ಕೆ ಬರ್ತಾ ಇದ್ದಾನೆ? ಬಾಲಕ, ಬಾಲಕ ಮೋವಾಬಿನ ಅರಸ. ಅವನಿಗೆ ಗೊತ್ತಾಯ್ತು ಏನು, ಇಸ್ರೇಲ್ ಜನಾಂಗವನ್ನು ನನಗೆ ಜಯಿಸ್ಲಿಕ್ಕೆ ಆಗಲ್ಲ, ಅವರು ನಮ್ಮನ್ನು ಜಯಿಸಿ ನಮ್ಮ ಸ್ವಾಸ್ಥ್ಯ ಅವರು ಸ್ವಾಧೀನಪಡಿಸ್ತಾರೆ, ಅವರಿಗೆ ಸೋಲಿಸ್ಲಿಕ್ಕೆ ಆಗಲ್ಲ. ಅಡ್ಡದಾರಿ ಹಿಡಿದ, ಮಂತ್ರವಾದಿಯನ್ನು ಕರೆದ, ಶಾಪ ಕೊಡ್ಲಿಕ್ಕೆ ಯಾರಿಗೆ? ಇಸ್ರೇಲ್ ಜನಾಂಗಕ್ಕೆ. ಈಗ ಏನ್ ನಡೀತಾ ಇದೆ ನೋಡು, ಮುಂದೆ ಓದಿ.
ದೇವರು ಮನುಷ್ಯನಂತೆ ಎರಡು ಮಾತಿನವನಲ್ಲ, ಮಾನವನಂತೆ ಮನಸ್ಸನ್ನು ಬೇರೆ ಮಾಡಿಕೊಳ್ಳುವವನೂ ಅಲ್ಲ.
ಆ ಆ
ತಾನು ಹೇಳಿದ ಮೇರೆಗೆ ನಡೆಯು ನಡೆಯುವುದಿಲ್ಲವೋ?
ಅದರ ಅರ್ಥ ಏನು ಗೊತ್ತುಂಟ? ದೇವರು ಒಂದು ವಾಗ್ದಾನ ನಿಮಗೆ ಕೊಡುವುದಾದರೆ ನೂರಕ್ಕೆ ಇನ್ನೂರು ಶತ ನೆರವೇರಿಸ್ತಾನೆ.
ಆಮೇನ್, ಆಮೇನ್, ಆಮೇನ್,
ಅದಕ್ಕೆ ವಿರುದ್ಧವಾಗಿ ಎಷ್ಟೇ ಶಕ್ತಿಗಳೆದ್ರೂ ಕೂಡ ಆ ವಾಗ್ದಾನ ಬ್ಲಾಕ್ ಮಾಡ್ಲಿಕ್ಕೆ ಎಷ್ಟೇ ದುರಾತ್ಮಗಳೆದ್ರು, ಮಂತ್ರವಾದಿಗಳೆದ್ರು, ದುಷ್ಟ ಜನರೆದ್ರು ಕೂಡ ಅದು ನೆರವೇರುವುದಿಲ್ಲ, ನಡೆಯಲ್ಲ.
ಆಮೇನ್,
ಅದು ಎಲ್ಲರಿ ನಡೆಯಲ್ಲ, ನಡೆಯಲ್ಲ, ಎಲ್ಲರೆಡಿ ನಡೆಯಲ್ಲ, ನಡೆಯಲ್ಲ.
ಆಮೇನ್. ನಡೆಯಲ್ಲ. ಆಮೇನ್. ನಡೆಯೋದಿಲ್ಲ, ನಡೆಯಲ್ಲ, ನಡೆಯಲ್ಲ.
ಆ ಮುಂದೆ ಓದಿ, ಇನ್ನು ಬೇರೆ ವಾಕ್ಯ ಕೊಡ್ತಾ ಇದ್ದೆ, ಸಮಯ ಇಲ್ಲ.
ಮಾ ಮಾತು ಕೊಟ್ಟ ನಂತರ ನೆರವೇರಿಸುವುದಿಲ್ಲವೋ?
ಹಾ ಹಾ
ಅವರನ್ನು ಆಶೀರ್ವದಿಸುವುದಕ್ಕೆ ನನಗೆ ಅಪ್ಪಣೆಯಾಯಿತು.
ಯಾರು ಏನ್ ಮಾಡ್ಲಿಕ್ಕೆ ಅಪ್ಪಣೆ ಆಯ್ತು? ಬಾಲಕ ಏನ್ ಹೇಳಿದ?
ಶಾಪ ಕೊಡು,
ಶಾಪ ಕೊಡ್ಲಿಕ್ಕೆ ಹೇಳಿ. ದೇವರೇನ್ ಹೇಳ್ತಾ ಇದ್ದಾನೆ?
ಆಶೀರ್ವಾದ ಮಾಡು
ಈ ಬಿಳಾಮನ ನಾಲಗೆ ಯಾರ ಕೈಯಲ್ಲಿದೆ?
ದೇವರು. ಆಮೇನ್, ಹಾಲೆಲೂಯಾ.
ದೇವರ ಕೈಯಲ್ಲಿ, ದೇವರ ನಿಯಂತ್ರಣದಲ್ಲಿದೆ. ಅವಧಿ. ಹಾ
ಆತನು ಆಶೀರ್ವದಿಸಿದ ನಂತರ ನಾನು ಬದಲಾಯಿಸಲಾರೆನು.
ಹಾ ಹಾ
ಯಾಕೋಬ್ಯರಲ್ಲಿ ಯಾವ ಆಪತ್ತಿನ ಸೂಚನೆಯೂ ಇಲ್ಲ.
ಹಾ ಹಾ
ಇಸ್ರಾಯೇಲ್ಯರಿಗೆ ವಿಪತ್ತು ಸಂಭವಿಸುವ ಹಾಗೆ ತೋರುವುದಿಲ್ಲ.
ಹಾ ಹಾ
ಅವರಿಗೆ ದೇವರಾಗಿರುವ ಯೆಹೋವನು ಅವರ ಸಂಗಡಲೇ ಇದ್ದಾನೆ.
ಹಾ ಆಮೇನ್.
ಅವರು ತಮ್ಮ ಅರಸನಿಗೋಸ್ಕರ ಮಾಡುವ ಜಯಘೋಷವು ಕೇಳಿಸುತ್ತಲೇ ಇದೆ.
ಹಾ ಓದಿ. ಆಮೇನ್. ಹಾ
ಅವರ ಅವರನ್ನು ಐಗುಪ್ತ ದೇಶದಿಂದ ಕರಕೊಂಡು ಬಂದ ದೇವರೇ.
ಓಕೆ, ಸಾಕು. ಇಪ್ಪತ್ನಾಲ್ಕುವರೆಗೆ ಮತ್ತೆ ಓದಿ. ಇಪ್ಪತ್ತೈದು ಇಪ್ಪತ್ತಾರು ಓದಿ. ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್.
ಆಗ ಬಾಲಾಕನು ಅವನಿಗೆ, ನೀನು ಅವರನ್ನು ಶಪಿಸಲೂ ಬೇಡ, ಆಶೀರ್ವದಿಸಲೂ ಬೇಡ ಎಂದು ಹೇಳಿದನು.
ಹಾ ಹಾ ಈಗ ಏನ್ ಹೇಳ್ತಿದ್ದಾನೆ? ಬಿಳಾಮನಿಗೆ ಶಪಿಸ್ಲಿಕ್ಕೆ ಹೇಳಿದ, ಅವನು ಆಶೀರ್ವಾದ ಮಾಡ್ತಾ ಇದ್ದಾನೆ. ಈಗೇನ್ ಮಾಡ್ತಾ ಇದ್ದಾನೆ ಇವನು ಬಾಲಾಕ? ಶಾಪ ಕೊಡ್ಲು ಬೇಡ, ಆಶೀರ್ವಾದ ಮಾಡ್ಲು ಬೇಡ. ಅವನಿಗೆ ಆ ಉತ್ತರ ಏನ್ ಹೇಳ್ತಾನೆ ನೋಡುವ. ಇಪ್ಪತ್ತು ಇಪ್ಪತ್ತಾರು ಓದಿ.
ಅದಕ್ಕೆ ಅದಕ್ಕೆ ಬಿಳಾಮನು, ಯೆಹೋವನು ಆಜ್ಞಾಪಿಸುವುದನ್ನೇ ನಾನು ಮಾಡಬೇಕೆಂದು ನಾನು ನಿನಗೆ ಹೇಳಲಿಲ್ಲವೇ ಅಂದನು.
ಹಾ ಹಾ ಆಮೇನ್. ಯೆಹೋವನು ಆಜ್ಞಾಪಿಸಿದ್ದನ್ನು ಮಾತ್ರ ಮಾಡ್ಲಿಕ್ಕೆ ಸಾಧ್ಯ. ಅಲ್ಲ, ಇಪ್ಪತ್ನಾಲ್ಕು ಎಂಟು ಒಂಬತ್ತು, twenty four chapter eight and nine words Numbers. ಹಾ ಯಾರು?
ಅವರನ್ನು ಐಗುಪ್ತ ದೇಶದಿಂದ ಕರಕೊಂಡು ಬಂದವನು ದೇವರೇ.
ಹಾ ಹಾ
ಅವರು ಕಾಡು ಕೋಣದಷ್ಟು ಬಲವುಳ್ಳವರು.
ಬಲವುಳ್ಳವರು.
ಅವರು ಶತ್ರು ಜನಾಂಗಗಳನ್ನು ನಿರ್ಮೂಲ ಮಾಡುವರು, ವೈರಿಗಳ ಎಲುಬುಗಳನ್ನು ಮುರಿದು ಹಾಕುವರು, ಅವರನ್ನು ಬಾಣಗಳಿಂದ ಗಾಯಪಡಿಸುವರು.
ಹಾ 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 ಹ್ಮ್ ಇವತ್ತು ನಮ್ಮ ವೈರಿ ಯಾರು?
ಆ ಜನಾಂಗವು
ದುರಾತ್ಮ ಸೈತಾನ ಶಕ್ತಿ. ಎಫೆಸ ಚಾಪ್ಟರ್ ಸಿಕ್ಸ್ ಟ್ವೆಲ್. ನಾ ಹೋರಾಡು ಮನುಷ್ಯ ಮಾತ್ರ ಸಂಗಡವಲ್ಲ, ರಾಜತ್ವಗಳು, ಅಧಿಕಾರಗಳು, ಅಂಧಕಾರದ ಲೋಕಾಧಿಪತಿಗಳು, ಆಕಾಶ ಮಂಡಲ ದುರಾತ್ಮ ಸೇನೆಗಳೊಟ್ಟಿಗೆ ನಮಗೆ ಯುದ್ಧ ಇದೆ ಅಲ್ಲ. ಆ ದುರಾತ್ಮಕ್ಕೆ ವಿರುದ್ಧವಾಗಿ ನಿಲ್ಲಕ್ಕೆ ಸಾಧ್ಯ. ಯಾಕೋಬ ನಾಲ್ಕು, ಜೇಮ್ಸ್ ಫೋರ್ ಸೆವೆನ್, ದೇವರಿಗೆ ಒಳಗಾಗಿರಿ, ಸೈತಾನ ಎದುರಿಸಿ ನಿಲ್ಲಿರಿ, ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗೋನು. ಓಕೆ, ಓದಿ, ಕಂಟಿನ್ಯೂ, ನೈನ್ ವರ್ಸ್.
ಆ ಜನಾಂಗವು ಸಿಂಹದಂತೆ ಕಾಲು ಮುದುರಿ ಹೊಂಚಿ ಹಾಕಿಕೊಂಡದೆ, ಮೃಗೇಂದ್ರನಿಗೆ ಸಮನಾದ ಆ ಜನವನ್ನು ಕೆಣಕುವುದು ಯಾರಿಂದಾದೀತು?
ಹ್ಮ್ ಹ್ಮ್ ಈಗ ಇಂಪಾರ್ಟೆಂಟ್.
ಇಸ್ ಇಸ್ರಾಯೇಲ್ಯರೇ, ನಿಮ್ಮನ್ನು ಆಶೀರ್ವದಿಸುವವನಿಗೆ ಆಶೀರ್ವಾದವು, ಶಪಿಸುವವನಿಗೆ ಶಾಪವೂ ಉಂಟಾಗುವುದು ಅಂದನು.
ಹಾ, ಇಸ್ರೇಲರೇ, ಹ್ಮ್ ಎಲ್ಲರೂ ಹೇಳಿ, ಯೇಸುಪುರದಲ್ಲಿರುವ,
ಯೇಸುಪುರದಲ್ಲಿರುವ
bethel ಚರ್ಚ್ನಲ್ಲಿರುವ ದೇವಜನರೇ, ನಿಮ್ಮನ್ನು ಆಶೀರ್ವದಿಸುವವನಿಗೆ ಆಶೀರ್ವಾದ ಉಂಟಾಗುತ್ತದೆ, ಶಪಿಸುವವನಿಗೆ ಶಪಿಸ್ ಶಾಪ ಉಂಟಾಗ್ತದೆ.
bethel ಚರ್ಚ್ನಲ್ಲಿರುವ ದೇವ ಜನರೇ, ನಿಮ್ಮನ್ನು ಆಶೀರ್ವದಿಸುವವನಿಗೆ ಆಶೀರ್ವಾದ ಉಂಟಾಗುತ್ತದೆ, ಶಪಿಸುವವನಿಗೆ ಶಾಪ ಉಂಟಾಗುತ್ತದೆ.
ಆನ್ಲೈನ್ ಇಲ್ಲಿರುವವರು ಕೂಡ ಕೇಳಿ ಹೇಳಿ, ನನ್ನನ್ನು ಎಲ್ಲರೂ ಪುನಃ ಹೇಳಿ, ನನ್ನನ್ನು ಆಶೀರ್ವದಿಸುವವನಿಗೆ ಆಶೀರ್ವಾದ, ಶಪಿಸುವವನಿಗೆ ಶಾಪ.
ನನ್ನನ್ನು ಆಶೀರ್ವದಿಸುವವನಿಗೆ ಆಶೀರ್ವಾದ, ಶಪಿಸುವವನಿಗೆ ಶಾಪ.
ಪುನಃ ಹೇಳಿ, ನನ್ನನ್ನು ನನ್ನ ಕುಟುಂಬವನ್ನು ಆಶೀರ್ವದಿಸುವವನಿಗೆ ಆಶೀರ್ವಾದ, ಶಪಿಸುವವನಿಗೆ ಶಾಪ.
ನನ್ನನ್ನು ನನ್ನ ಕುಟುಂಬವನ್ನು ಆಶೀರ್ವದಿಸುವವನಿಗೆ ಆಶೀರ್ವಾದ, ಶಪಿಸುವವನಿಗೆ ಶಾಪ.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ಜೆನೆಸಿಸ್ ಆದಿಕಾಂಡ ಅಲ್ಲಿ ನಾನು ಹನ್ನೆರಡು ಇಪ್ಪತ್ತಾರನೇ ಅಧ್ಯಾಯಕ್ಕೆ ಬರುವಾಗ, ಟ್ವೆಂಟಿ ಸಿಕ್ಸ್ ಚಾಪ್ಟರ್ಗೆ ಬರುವಾಗ ಟ್ವೆಂಟಿ ಟೂ ವರ್ಸಸ್ ಅಲ್ಲಿ ಒಂದು ಅಲ್ಲಿ ಒಂದು ಘೋಷಣೆ ಮಾಡ್ತಾ ಇದ್ದಾನೆ. ಯಾರು?
ಈಸಾಕ.
ಈಸಾಕ. ಏನೆಂಬುದಾಗಿ? ರೆಹಬೋತ್, ನಾನು ಮತ್ತು ನಾವು ಇನ್ನೂ ಅಭಿವೃದ್ಧಿ ಆಗುತ್ತೇನೆ, ನಾವು ಅಭಿವೃದ್ಧಿ ಆಗುವೆವು ಎಂಬುದಾಗಿ. ಅದಕ್ಕೆ ಹೆಸರು ಮೂಲ ಭಾಷೆಯಾದ ಇಬ್ರಿಯದಲ್ಲಿ ರೆಹಬೋತ್, ರೆಹಬೋತ್ ಎಂಬುದಾಗಿ ಅದಕ್ಕೆ ಹೆಸರಿಡ್ತಾ ಇದ್ದಾನೆ.
ಆಮೆನ್.
ರೆಹಬೋತ್ ಅಂದ್ರೆ ಅರ್ಥ ಏನು? ನಾವು ಅಭಿವೃದ್ಧಿ ಆಗು. ಯಾಕೆ ಗೊತ್ತುಂಟ? ಅವನ ಅಭಿವೃದ್ಧಿಯನ್ನು ತಡಿಲಿಕ್ಕೆ ಅಲ್ಲಿನ ಅಮಲೇಕಿಯ ಶಕ್ತಿಗಳು, ಅಭಿ ಅಲ್ಲಿಯ ಆ ಶಕ್ತಿಗಳು ಏನ್ ಮಾಡ್ತಾ ಇದೆ? ಹೋರಾಡ್ತಾ ಇದೆ. ಅವನ ತಂದೆಯ ಬಾವಿಗಳನ್ನು ಮುಚ್ಚಿದ್ರು. ಯಾಕೆ ಮುಚ್ಚಿದ್ರು ಗೊತ್ತುಂಟ? ಹನ್ನೆರಡನೇ ವಾಕ್ಯ ಹೇಳ್ತದೆ, ಬೀಜ ಬಿತ್ತಿ. ಯಾವ ಏನ ಸಮಯ ಸಮಯ ಏನಾಗಿತ್ತು?
ಬರಗಾಲ.
ಬರಗಾಲದ ಸಮಯ, ನೀರಿಲ್ಲ, ಆಹಾರ ಇಲ್ಲದ ಸಮಯ. ಅಂತ ಸಮಯದಲ್ಲಿ ಬೀಜ ಬಿತ್ತಿ ನೂರರಷ್ಟು ಆಶೀರ್ವಾದ ಹೊಂದಿಕೊಂಡ. ಅವನ ಆಸ್ತಿ ದಿನದಿಂದ ದಿನಕ್ಕೆ ಹೆಚ್ಚಿತ್ತು. ಇದನ್ನು ನೋಡಿ ಜನರಿಗೆ ಹೊಟ್ಟೆ ಕಿಚ್ಚಾಗ್ತಾ ಇದೆ, ಸುತ್ತಮುತ್ತಲಿನವರಿಗೆ ಹೊಟ್ಟೆ ಕಿಚ್ಚಾಗ್ತಾ ಇದೆ. ಅದೇ ಪ್ರಾಬ್ಲಮ್. ಕೆಲವರು ಬೆಳೆದು ಬರುವಾಗ, ಕೆಲವರು ಅನುಗ್ರಹಿಸಲ್ಪಡುವಾಗ ಕೆಲವರಿಗೆ ನೋಡ್ಲಿಕ್ಕೆ ಆಗಲ್ಲ. ಹೇ, ಇವನು ಆಶೀರ್ವಾದ ಹೊಂದ್ತಾ ಇದ್ದಾನೆ, ಇನ್ನು ಇವಳು ಆಶೀರ್ವಾದ ಹೊಂದ್ತಾ ಇದ್ದಾಳೆ, ಇವನು ಇನ್ನೂ ವಸ್ತು ತಗೊಳ್ತಾ ಇದ್ದಾನೆ, ಜಾಗ ತಗೊಳ್ತಾ ಇದ್ದಾನೆ, ಮನೆ ಕಟ್ತಾ ಇದ್ದಾನೆ, ಇವನ ಮಕ್ಕಳು ವಿದೇಶಕ್ಕೆ ಹೋಗ್ತಾ ಇದ್ದಾರೆ, ಮಕ್ಕಳು ಕಲಿತಾ ಇದ್ದಾರೆ, ಫಸ್ಟ್ ಕ್ಲಾಸ್ ಬರ್ತಾ ಇದ್ದಾರೆ, ಆತ್ಮಿಕವಾಗಿ ಬೆಳೀತಾ ಇದ್ದಾನೆ, ಅಭಿಷೇಕ ಹೊಂದ್ಕೊಳ್ತಾ, ವರಗಳು ಹೊಂದಿಕೊಳ್ತಾ ಇದ್ದಾನೆ, ದೇವರ ಸೇವೆ ಶಕ್ತವಾಗಿ ಮಾಡ್ತಾ ಇದೆ, ಇನ್ನೂ ಆರೋಗ್ಯವಾಗಿದ್ದಾನಲ್ಲ, ಆರೋಗ್ಯವಾಗಿದ್ದಾಳಲ್ಲ, ಸೇವೆ ಬೆಳೀತಾ ಇದೆ ಅಲ್ಲ. ಹೊಟ್ಟೆ ಕಿಚ್ಚು ಸೈತ ಎಲ್ಲಿಂದ ಬರುವುದು ಅದು? ಹೊಟ್ಟೆ ಕಿಚ್ಚಿನ ಮೂಲ ಸೈತಾನಿಂದ ಬರುವುದು.
ಅದನ್ನ ಏನ್ ಮಾಡ್ತಾನೆ? ಮುಚ್ಚಿ ಹಾಕ್ಲಿಕ್ಕೆಲ್ಲ ಪ್ರಯತ್ನಗಳನ್ನು ಸೈತಾನ ಮಾಡ್ತಾನೆ. ಯಾರನ್ನು ಉಪಯೋಗಿಸುದು? ಅವನ ಜನರನ್ನು ಉಪಯೋಗಿಸ್ತಾ ಪ್ರೇರೇಪಣೆ ಕೊಟ್ಟು ಮಂತ್ರ ಮಾಡಿ, ಮಾಟ ಮಾಡಿ, ಅದು ಮಾಡಿ, ಇದು ಮಾಡಿ, ಅವರ ಕೆಲಸಕ್ಕೆ ಅಡ್ಡ ಕಾಲು ಕೊಡಿ, ಏನಾದ್ರೂ ಮಾಡಿ, ಹಾಳು ಮಾಡಿ. ಎಷ್ಟು ಹಾಳು ಮಾಡಿದ್ರು ಸರಿ ಮಾಡುವಂತ ಒಬ್ಬ ದೇವರಿದ್ದಾನೆ.
ಆಮೇನ್.
ಶತ್ರುವಾದವನು ಎಷ್ಟೇ ಹಾಳು ಮಾಡಿದ್ರು, ಯಾಕಂದ್ರೆ ಡ್ಯೂಟರ್ನಮಿ ಟ್ವೆಂಟಿ ಏಟ್ ಸೆವೆನ್ ಇವತ್ತಿನ ವಾಗ್ದಾನ ವಾಕ್ಯ ಇರಬೇಕು ಅಲ್ಲ, ನಿಮ್ಮ ಮೇಲೆ ಬರುವ ಶತ್ರುಗಳು, ಯಾರ ಮೇಲೆ ಬರುವ?
ಆಮೇನ್.
ನಿಮ್ಮ ಮೇಲೆ ಬರುವಂತ ಶತ್ರುಗಳು ಒಂದು ದಾರಿಯಿಂದ ಬಂದರೆ ಏಳು ದಾರಿಯಿಂದ ಓಡಿ ಹೋಗುವರು.
ಆಮೇನ್.
ದೇವರು ಚದುರಿಸಿ ಬಿಡ್ತಾನೆ ಅವರನ್ನು.
ರಬಾಶ್.
ಅಲ್ಲಲ್ಲಯ್ಯ, ಒಬ್ಬ ವಿಶ್ವಾಸಿಗೆ ವಿರುದ್ಧ, ಒಂದು ಸಭೆಗೆ ವಿರುದ್ಧ, ಸೇವೆಗೆ ವಿರುದ್ಧ ಮಂತ್ರ ಮಾಡುದು, ವಿರೋಧ ಪ್ರಾರ್ಥಿಸುವುದು, ಹಾಲ ಅಂತ ಜನರಿಗೆ ಎಚ್ಚರಿಕೆ. ವಿರೋಧವಾಗಿ ಪ್ರಾರ್ಥಿಸುವುದು ಕೂಡ ಅದರಿಂದ ಇರುವಂತ ಹೊಟ್ಟೆ ಕಿಚ್ಚಿನ ಆತ್ಮ. ಕೆಲವರು ವಿರೋಧವಾಗಿ ಪ್ರಾರ್ಥಿಸಿದ್ರೆ ನಾವು ಸಫಲರಾಗ್ತೇವೆ ಅಂತ ಎಣಿಸ್ತಾರೆ. ಒಬ್ಬ ವಿಶ್ವಾಸಕ್ಕೆ ವಿರುದ್ಧ ಪ್ರಾರ್ಥಿಸುವುದು, ಕುಟುಂಬಕ್ಕೆ ವಿರುದ್ಧ ಪ್ರಾರ್ಥಿಸುವುದು, ಒಂದು ಸಭೆಗೆ ವಿರುದ್ಧ ಪ್ರಾರ್ಥಿಸುವುದು, ಆ ಸೇವೆಗೆ ವಿರುದ್ಧ ಪ್ರಾ ಅವ್ರು ಎಣಿಸ್ತಾರೆ ಅದು ಸರಿಯಾದ ಆತ್ಮ ಅಂತ. ಅದರ ಹಿಂದಿರುವುದು ಸೈತಾನನ ಆತ್ಮ, ಪವಿತ್ರಾತ್ಮ ಅಲ್ಲ ಅದು. ಪವಿತ್ರಾತ್ಮ ಅಲ್ಲ ಅದು. ವಿರೋಧ ಪ್ರಾರ್ಥಿಸುವುದು, ಶಪಿಸುವುದು, ಆ ಶಾಪ, ಅದರ ಹಿಂದೆ ಇರುವುದು ದುರಾತ್ಮ, ಸೈತಾನನ ಆತ್ಮ. ಸೈತಾನ ಹಿಡ್ಕೊಳ್ಳ ಹಿಡ್ಕೊಳ್ಳಲ್ಪಟ್ಟು ಅದ ಅವ ಆ ಆತ್ಮನಿಂದ ಅವ್ರು ನಡೆಸಲ್ಪಡ್ತಾರೆ. ಕಾರಣ ಏನು? ಹೊಟ್ಟೆ ಕಿಚ್ಚು. ಹಲ್ಲೆಲೂಯಾ.
ಹಲ್ಲೆಲೂಯಾ.
ಆದರೆ ಏನಾಯ್ತು? ಇಸಾಕನನ್ನು ಇವರು ಅಭಿವೃದ್ಧಿಪಡಿಸಿದ. ಎಷ್ಟೇ ತಡೆಗಳನ್ನು ಮಾಡಿದ್ರು, ಅಡ್ಡಿಗಳನ್ನು ಮಾಡಿದ್ರು, ಅವರು ತೊಂದರೆ ತಂದ್ರು, ಅದು ವಿವರಣೆ ಕೊಡ್ಲಿಕ್ಕೆ ಸಾಧ್ಯವಿಲ್ಲ. ದೇವರು ಅವ್ರನ್ನ ಆಶ ಒಂದೇ ಒಂದು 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 ವಾಕ್ಯ ಓದಿ, ಐಸಿಯಾ ಫೋರ್ಟೀನ್ ಟೂ, ಏಷಯ ಹದಿನಾಲ್ಕು ಎರಡು.
ಜನಾಂಗದವರು ಅವರನ್ನು ಕರೆತಂದು
ಜನಾಂಗದವರು.
ಆ
ಸ್ವಸ್ಥಳಕ್ಕೆ ಸೇರಿಸುವರು.
ಆ
ಆಗ ಇಸ್ರಾಯೇಲಿನ ಮನೆತನದವರು ಯೆಹೋವನ ದೇಶದಲ್ಲಿ ಆ ಜನಾಂಗದವರನ್ನು ಕಂಡು ಹೆಣ್ಣಾಳುಗಳನ್ನಾಗಿ ಇಟ್ಟುಕೊಳ್ಳುವರು.
ಆ ಆ ಆ
ಯಾರಿಗೆ ಸೆರೆಯಾಗಿದ್ದರೋ
ಎಲ್ಲರ ಯಾರಿಗೆ ಸೆರೆಯಾಗಿದ್ದಾರೋ ಅವರನ್ನು ಸೆರೆ ಸೆರೆ ಹಿಡಿಯುವರು.
ಅವರನ್ನು ಸೆರೆ ಹಿಡಿಯುವರು. ತಮ್ಮನ್ನು ಹಿಂಸಿಸಿದವರ ಮೇಲೆ ಅಧಿಕಾರ ನಡೆಸುವರು.
ತಮ್ಮ ಹಿಂಸಿದವರ ಮೇಲೆ ಅಧಿಕಾರ.
ಆಮೇನ್.
ಎಲ್ಲರೆಡಿ, ಇವತ್ತಿನವರೆಗೆ ನನ್ನನ್ನು ಅಧೀನಪಡಿಸ್ಲಿಕ್ಕೆ ನೋಡಿ ನೋಡಿ ಸುಸ್ತಾದಂತ ದುರಾತ್ಮದ ಮೇಲೆ ನಾನು ಅಧಿಕಾರ ನಡೆಸ್ಲಿಕ್ಕೆ ಹೋಗ್ತೇನೆ.
ಆಮೇನ್. ಇವತ್ತಿನವರೆಗೆ ಆಮೇನ್.
ನನ್ನ ಹಿಂಸಿಸಿದಂತ ಶಕ್ತಿಯನ್ನು ಇಲ್ಲಿಂದ ಇವತ್ತಿನಿಂದ ನಾನು ಹಿಂಸಿಸ್ಲಿಕ್ಕೆ ಹೋಗುತ್ತೇನೆ. Hallelujah, hallelujah.
Hallelujah.
ಆದ ಕಾರಣ ನಮ್ಮ ಒಳಿತು ಅದು ವಿಶಾಲತೆಗೆ ಹೋಗ್ಬೇಕಾ, ಅಭಿವೃದ್ಧಿ ಆಗ್ಬೇಕಾ, ನಮ್ಮ ಬೀಜವು ಸರಿಯಾಗಿ ಬಿತ್ತಲ್ಪಡಬೇಕು. ಯಾಕಂದ್ರೆ ಬೀಜ ಬಿತ್ತಿದ ನಂತರವೇ ನೋಡಿ, ನಮ್ಮ ಬೀಜಕ್ಕೆ ಯಾಕೆ ಬಿತ್ತಿದ ಬೀಜಕ್ಕೆ ಆಶೀರ್ವಾದ ಇಲ್ಲ? ಯಾಕಂದ್ರೆ ಅದು ಶತ್ರು ತಗೊಂಡು ಹೋಗ್ತಾ ಇದ್ದಾನೆ, ಆಸ್ಪತ್ರೆಗೆ ಹೋಗ್ತಾ ಬೇರೆ ಬೇರೆ ಕಡೆಯಲ್ಲಿ. ನಾವು ಸರಿಯಾಗಿ ಬಿತ್ತುವುದಾದ್ರೆ ಆ ಬೀಜ ಅನುಗ್ರಹಿಸಲ್ಪಡುತ್ತದೆ, ದೇವರಿಂದ ಪ್ರೊಟೆಕ್ಟ್ ಮಾಡಲ್ಪಡುತ್ತದೆ. ನಮ್ಮ ಆದಾಯ, ನಮ್ಮ ಹುಟ್ಟುವಳಿ ಎಲ್ಲವನ್ನು ದೇವರು ಆಶೀರ್ವಾದ ಮಾಡ್ತಾನೆ. ಈ ವಾಕ್ಯಗಳನ್ನು ದೇವರು ನಿಮ್ಮನ್ನು ಆಶೀರ್ವದಿಸಲಿ.
ಇನ್ನೊಂದು ವಿಷಯ, ನನ್ನ ವಿದೇಶದಿಂದ ನನ್ನ ಸ್ನೇಹಿತರು ಬಹುಶಃ ನೋಡ್ತಾರೆ, ನೋಡ್ತಾ ಇದ್ದಾರೆ. ಯಾವ ಪ್ರತಿಯೊಂದು ನಮ್ಮ ಲೈವನ್ನು ಅವ್ರು ನೋಡ್ತಾರೆ. ಆ, ರಜಿ ಬ್ರದರ್ ಮತ್ತು ಜಾಯ್ಸ್ ಅಕ್ಕ ಅವರ ಇವತ್ತು ಮದುವೆಯ ದಿವಸವಾಗಿದೆ. ಬ್ರದರ್ ರಜಿ ಬ್ರದರ್, ಜಾಯ್ಸ್ ಅಕ್ಕ, ನಿಮಗೆ ಹ್ಯಾಪಿ ಆನಿವರ್ಸರಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ, ಇನ್ನೂ ವಿಶಾಲತೆಗೆ ನಡೆಸಲಿ, ಇನ್ನೂ ಸಂತೋಷ ಆನಂದ ನಿಮಗೆ ದೇವರು ಕೊಡ್ಲಿ ಎಂಬುದಾಗಿ ನಾನು ಹಾರೈಸುತ್ತೇನೆ. ಪ್ರಾರ್ಥಿಸುವ. ಪ್ರೀತಿ ಸ್ವರೂಪನಾದ ನಮ್ಮ ಪರಲೋಕದ ತಂದೆಯಾದ ದೇವರೇ, ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮದಲ್ಲಿ ಪರಿಶುದ್ಧಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ನಾವು ಬಂದಿದ್ದೇವೆ ಸ್ವಾಮಿ. ಮೊದಲನೇದಾಗಿ ನಾವು ಪ್ರಾರ್ಥಿಸಲಿರುವಂಥ ಪ್ರತಿಯೊಬ್ಬರಿಗಾಗಿ, ಆನ್ಲೈನ್ ಇರುವಂಥ ಪ್ರತಿಯೊಬ್ಬರಿಗಾಗಿ ಕರ್ತನೆ, ಅವ್ರು ಬಿತ್ತಿದಂಥ ಬೀಜವು ಅದು ಮೊಳಕೆ ಒಡೆಯಬೇಕು, ಅದು ಗಿಡವಾಗಬೇಕು, ಮರವಾಗಿ ಫಲ ಕೊಡಬೇಕು. ಅದನ್ನು ಯಾವುದೇ ಮಿದ್ಯಾನ ಶಕ್ತಿಗಳು, ಅಮಲೇಕ ಶಕ್ತಿಗಳು ನಾಶಪಡಿಸಬಾರದು. ಇವತ್ತಿಂದ ಅವರಿಗೆ ಆಶೀರ್ವಾದವೇ ಆಗಬೇಕು, ಇವತ್ತಿಂದ ಅವರಿಗೆ ಶುಭವೇ ಆಗಬೇಕು, ಅವರಿಗೆ ಸಕ್ಸಸ್ ಸಿಗಬೇಕು. ಮಕ್ಕಳ ವಿದ್ಯಾಭ್ಯಾಸದಲ್ಲಿ, ಅವರ ಬಿಸ್ನೆಸ್ ಅಲ್ಲಿ, ಅವರ ಕೆಲಸದಲ್ಲಿ, ಅವರ ಹುಟ್ಟುವಳಿಯಲ್ಲಿ, ಪ್ರತಿಯೊಂದರಲ್ಲಿ ಕೂಡ ಸಫಲತೆ ಕೊಟ್ಟು ಅವರು ಅನುಗ್ರಹಿಸು. ರಜಿಬಾದ ಜಯಸಕ್ಕನ್ನು ಕೂಡ ಅನುಗ್ರಹಿಸಪ್ಪ. ಅವರು ದಾಂಪತ್ಯ ಜೀವಿತದ ವಾರ್ಷಿಕೋತ್ಸವ ಆಚರಿಸ್ತಾ ಇದ್ದಾರೆ, ಅವರಿಗೆ ಶುಭವನ್ನೇ ಅನುಗ್ರಹಿಸು. ಯೇಸುವಿನ ಹೆಸರಲ್ಲಿ ತಂದೆ, ಆಮೇನ್. God bless you all.